ಹಾಯ್ ಫ್ರೆಂಡ್ಸ್, ಆರಾಮಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ಭೀ ಆರಾಮಿದ್ದೀವಿ ನೋಡಿರಿ ಫ್ರೆಂಡ್ಸ್. ಇವತ್ತು ಮುಂಜಾನೆ ನಾ ವಿಡಿಯೋ ಮಾಡ್ಬೇಕಂದಿದ್ರಿ ಫ್ರೆಂಡ್ಸ್, ಮುಂಜಾನೆ ಆಗಿಲ್ಲ. ಇವತ್ತು ಸಂಡೇ ಇವತ್ತು ಬೇರೆ ಇದ್ದಿತ್ತಲ್ರಿ, ಎಲ್ಲ ಮನೇಲಿ ಕೆಲಸದ ಬಕ್ಕುಳು ಇದ್ದಿತ್ತು ರೀ, ಎಲ್ಲ ಕೆಲಸಗಳು ತಕ್ಕೊಂಡು ಕೂತಿದ್ದೆವು, ಕೆಲಸ ಮಾಡತ್ತಿದ್ರಿ ಫ್ರೆಂಡ್ಸ್. ಅದ್ರ ಸಲೇಕ ಈಗ ಜರ ಸಮಯ ಸಿಕ್ಕ್ಯದ್ರಿ ನಿಮ್ಮ ಮುಂದೆ ಮಾತಾಡ್ಬೇಕಂತ. ಅದ್ರ ಸಲೇಕ ಇವತ್ತು ಹೊಸ ಮತ್ತೊಂದು ಬ್ಲಾಗ್ ವಿಡಿಯೋ ನಿಮ್ಮ ಮುಂದೆ ಮಾಡ್ಲತ್ತೀನಿ ನೋಡಿರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇವತ್ತು ನನಗೆ ತುಂಬಾ ಖುಷಿ ಆಗ್ಯದ್ರಿ ಫ್ರೆಂಡ್ಸ್. ಯಾಕಂದ್ರೆ ಅದು ನಿಮ್ಮದೇ ಕಾರಣ ಅದ ರೀ ಫ್ರೆಂಡ್ಸ್. ತುಂಬ ಅಂದ್ರೆ ತುಂಬ ಖುಷಿ ಆಗ್ಯದ್ರಿ ಫ್ರೆಂಡ್ಸ್. ನನ್ನ ಮಗ ಭೀ ತುಂಬ ಖುಷಿದಾಗ ಇವತ್ತು ಡಾನ್ಸ್ ಮಾಡತ್ತೀನಿ ರೀ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡಲ್ಲೇನ ನೋಡಿರಿ ಫ್ರೆಂಡ್ಸ್. ನಾ ಯಾಕೆ ಖುಷಿಯಾಗಿನಂತ ನಿಮ್ಗೆ ಹೇಳ್ತೀನಂತ ಹೇಳಿದಲ್ರಿ ಆಗಲೇ. ನೋಡಿರಿ ಫ್ರೆಂಡ್ಸ್, ಇದ್ರ ಕಾರಣ ನೀವೇ ಅದ್ದಿರಿ ಫ್ರೆಂಡ್ಸ್. ಇವತ್ತು ನಾ 100 ಸಬ್ಸ್ಕ್ರೈಬರ್ ಆಗ್ಯದ್ರಿ, ಅದು ನೀವು ನಿಮ್ಮದೇ ಕಾರಣ ಅದ ರೀ.
कदम कदम मिलाए जा, गगन गगन झुकाए जा, रख हौसला कर फैसला, तुझे वक्त बदलना है।
ಸಪೋರ್ಟ್ ಮಾಡಿರಿ ಅಂತ ತುಂಬ ಅದ್ರ ಸಲ್ಯಾಕ ನಾ 100 ತನಕ ಹೋಗೀನಿ ರೀ ಫ್ರೆಂಡ್ಸ್. ನನಗೆ youtube ಚಾನಲ್ ಹ್ಯಾಂಗೆ ತೆಗಿಬೇಕಂತ ನನಗೆ ಗೊತ್ತಿದ್ದಿದ್ದಿಲ್ಲ ರೀ ಫ್ರೆಂಡ್ಸ್. ನನಗೆ youtube ಚಾನಲ್ದಾಗ ಕೆಲಸ ಹ್ಯಾಂಗೆ ಮಾಡಬೇಕು ಅದು ನನಗೆ ಗೊತ್ತಿದ್ದಿದ್ದಿಲ್ಲ ರೀ ಫ್ರೆಂಡ್ಸ್. ಅದು ನನಗೆ ತುಂಬ ಭಯ ಇದ್ದಿತ್ತು ರೀ ಫ್ರೆಂಡ್ಸ್. ನನಗೆ ಮಾತಾಡೋಕೆ ಬರ್ತದಿಲ್ಲೋ, ನನ್ನ ಮಾತು ಮಂದಿಗೆ ಗೊತ್ತಾಗ್ತದಿಲ್ಲೋ ಅಂದ್ರೆ ಭೀ ತುಂಬ ನೀವು ಏನು ಮಾಡಿರಿ ಫ್ರೆಂಡ್ಸ್, ನಂದು ವಿಡಿಯೋ ನೀವು ನೋಡ್ಲತ್ತೀರಿ, ತುಂಬ ನಿಮ್ಗೆ ತುಂಬ ಧನ್ಯವಾದ ಮಾಡ್ತೀನಿ ರೀ ಫ್ರೆಂಡ್ಸ್. ನಿಮ್ಮ ಕಾರಣದಿಂದ 100 ಸಬ್ಸ್ಕ್ರೈಬ್ ಆಗ್ಯದ್ರಿ ಫ್ರೆಂಡ್ಸ್. ಅದ್ರ ಸಲಕ ನಿಮ್ಗೆ ತುಂಬ ಧನ್ಯವಾದ ಮಾಡ್ತೀನಿ ರೀ. ನನ್ನ ಹೃದಯದಾಗ ಇಷ್ಟು ಉಲ್ಲಾಸ ಆನಂದ ಅನ್ನಿಸ್ಲತ್ತದ್ರಿ ಫ್ರೆಂಡ್ಸ್. ಮಾತಾಡ್ಲಕ್ಕ ಭೀ ಬರ್ಲಾಗ್ಯದ್ರಿ, ಅಷ್ಟು ಆನಂದ ನನಗಾಗ್ಯದ ನೋಡ್ರಿ ಫ್ರೆಂಡ್ಸ್. ನಿಮ್ಗೆ ಹೇಳ್ಬೇಕಂದ್ರೆ
ಮಮ್, ನಂಗೆ ನೀರು ಬೇಕು.
ನೋಡ್ರಿ ಫ್ರೆಂಡ್ಸ್, ನನ್ನ ಮಗ ನನಗೆ ವಿಡಿಯೋ ಮಾಡ್ಲಕ್ಕ ಭೀ ಕೊಡಲ್ಲ ನೋಡ್ರಿ, ಬ್ಲಾಗ್ ವಿಡಿಯೋ. ಹಿಂಗೆ ಅದ ಏನರ ಏನೋ ಒಂದು ಬೇಡ್ತಾ ಇರ್ತಾರೆ ರೀ. ಹೋಗಿ ಮಗ, ಅಲ್ಲಿ ಗ್ಲಾಸ್ ಅದ, ಅಲ್ಲಿ ನೀರು ಕುಡಿ, ಹೋಗಿ ಹೋಗ್ಬೇಟ. ಹೋಳ್ಗಿದು ಒಂದು ವಿಡಿಯೋ ಹಾಕಿದ್ದು ನೋಡ್ರಿ ಫ್ರೆಂಡ್ಸ್, ಅದು ತುಂಬ ಮುಂದಕ್ಕೆ ಹೊಲತ್ತದ್ರಿ, ಓಡ್ಲತ್ತದ್ರಿ ಫ್ರೆಂಡ್ಸ್. ಅದು ಸಹಾಯ ನೀವೇ ಮಾಡಿರಿ ಫ್ರೆಂಡ್ಸ್. ನೀವೆಲ್ಲರೂ ಹೋಳ್ಗಿದು ವಿಡಿಯೋ ನೋಡ್ಲತ್ತೀರಿ ಫ್ರೆಂಡ್ಸ್. ಹೀಗೆ ನನಗೆ ಸಹಾಯ ಮಾಡಿರಿ ಫ್ರೆಂಡ್ಸ್, ನನಗೆ ಹೀಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಈಗ 100 ಸಬ್ಸ್ಕ್ರೈಬ್ ಆಗ್ಯಾರ್ರಿ. ಇನ್ನೂ ಭೀ ನನಗೆ ವಿಶ್ವಾಸ ಇದ್ದಿದ್ದಿಲ್ಲ ರೀ, ಈಗ ವಿಶ್ವಾಸ ನನಗೆ ಪೂರ್ಣ ಬಂದದ್ರಿ ಫ್ರೆಂಡ್ಸ್. 1000 ಆತದಂತ ನನಗೆ ಭರೋಸಾ ಅದ ರೀ ಫ್ರೆಂಡ್ಸ್. ನನ್ನ ಮ್ಯಾಗ ಇಲ್ರಿ, ನಿಮ್ಮ ಮ್ಯಾಗ ತೋಲ್ ಭರೋಸಾ ಅದ ರೀ ಫ್ರೆಂಡ್ಸ್ ನಂದು. ನೋಡಿರಿ ಫ್ರೆಂಡ್ಸ್, ಹಿಂಗೆ ವಿಡಿಯೋ ನೋಡ್ಕೊತ ಹೋರಿ ನಂದು. ಉತ್ತರ ಕರ್ನಾಟಕ ಜನರಿಗೆ ನಾ ತುಂಬ ಧನ್ಯವಾದ ಹೇಳ್ತೀನಿ ರೀ ಫ್ರೆಂಡ್ಸ್. ಪೂರ್ಣ ಕರ್ನಾಟಕಗೆ ನಾ ಧನ್ಯವಾದ ಹೇಳ್ತೀನಿ ರೀ ಫ್ರೆಂಡ್ಸ್. ಇದೇ ಥರ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.
ಯಾರು ಹೊಸ್ದಾಗಿ ಬಂದಾರ ಅವರು ಸಬ್ಸ್ಕ್ರೈಬ್ ಆರಿ. ಮತ್ತೊಂದು ಹೊಸ ವಿಡಿಯೋದಾಗ ಬರ್ತೀನಿ ರೀ. ಪ್ಲೀಸ್ ಪ್ಲೀಸ್ ನಂದು ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್, ಹೊಸ ಹೊಸ್ದಾಗಿ ಯಾರ್ಯಾರು ಬಂದಾರ ರೀ ಅವರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆರಿ. ಹಿಂಗೆ ಹೊಸ ಹೊಸ ವಿಡಿಯೋ ತೊಗೊಂಡು ಬರ್ತೀನಿ ರೀ ಫ್ರೆಂಡ್ಸ್. ನಿಮ್ಮ ಸಲಕ ಆಟ ತಕ ಧನ್ಯವಾದ ರೀ ಫ್ರೆಂಡ್ಸ್.